ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ನ್ಯೂ ಅಪ್ಡೇಟ್ ಏನಪ್ಪ ಅಂತ ನಾನು ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಒತ್ತಿ. ಇದರಿಂದ ನಿಮಗೆ ಎಲ್ಲ ಥರದ ನೋಟಿಫಿಕೇಷನ್ಗಳು ಬರ್ತಾ ಹೋಗ್ತವೆ. ಹಾಗೆ ನಿಮಗೆ ಏನಾದರೂ ಮಾಹಿತಿ ಬೇಕಂದರೆ ಗೃಹಲಕ್ಷ್ಮಿ ಯೋಜನೆದು ಅದನ್ನು ಕಮೆಂಟ್ ಮಾಡಬಹುದು ಮತ್ತು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends. ಹಾಗೆ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಒಂದು ನ್ಯೂ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ಈಗ 24, 25 ಆಲ್ರೆಡಿ ಎಲ್ಲರಿಗೂ ಬಂದಿದೆ, ಬಂದು ಆಲ್ಮೋಸ್ಟ್ ಆಲ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಿಮಗೇನಾದರೂ ಬಂದಿಲ್ಲಪ್ಪ, ಇನ್ನೂ 25ರದೇ 24ರದೇ ಬಂದಿಲ್ಲ ಅಂತ ಅಂದರೆ ಸ್ವಲ್ಪ ನೀವು ಹೋಗಿ ಕೇಳಬೇಕಾಗುತ್ತೆ ಏನಾದರೂ ಮಾಹಿತಿ ಕಚೇರಿಗೆ. ಏಕೆಂದರೆ ಈಗ ಎಲ್ಲರಿಗೂ ಆಲ್ರೆಡಿ ಬಂದಿದೆ, ಈಗ 26ನೇ ಕಂತನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ಬಿಡುಗಡೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನೀವು 26 ಕಂತಿಂದ ಏನಾದರೂ ಸಮಸ್ಯೆ ಇದ್ದರೆ ವೇಟ್ ಮಾಡಬೇಕಾಗುತ್ತೆ. ಇನ್ನು 24 ಏನೂ ಬಂದಿಲ್ಲಪ್ಪ, ಇನ್ನೂ 24 ಬಂದಿಲ್ಲಪ್ಪ ಅಂತ ಅಂದರೆ ನೀವು ಹೋಗಿ ಮಾಹಿತಿ ಕಚೇರಿಗೆ ಕೇಳಬೇಕಾಗುತ್ತೆ. ಒಂದಿಷ್ಟು ದಿನ ಡಿಲೇ ಆಗಿದೆ, ಯಾಕೆ ಡಿಲೇ ಆಗಿದೆ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿ ಕೇಳ್ಕೊಂಬನ್ನಿ. ಸೊ ಈಗ 26 ಕಂತಿಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಹೀಗೆ ಕಂತುಗಳು ಒಂದೊಂದೇ ಬಿಡುಗಡೆ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಹೀಗಾಗಿ 26ನೇ ಕಂತು ಕೂಡ ಈಗ ಸ್ಟಾರ್ಟ್ ಆಗಿದೆ ಬಿಡುಗಡೆ ಆಗೋಕ್ಕೆ. ಸೊ ಫ್ರೆಂಡ್ಸ್, ನೀವೇನೂ ಭಯಪಡುವ ಅಗತ್ಯ ಇಲ್ಲ, ಈ ಕಂತು ಕೂಡ ಬರುತ್ತೆ. ಆದರೆ ಫುಲ್ ಡಿಲೇ ಆಗಿದೆ, 3-4 ಕಂತುಗಳು ನಿಮಗೆ ಬರ್ತಾನೆ ಇಲ್ಲಪ್ಪ ಅಂತ ಅಂದಾಗ ಮಾತ್ರ ನೀವು ಕೇಳ್ಕೊಬೋದಾಗಿದೆ. ಸೊ ಫ್ರೆಂಡ್ಸ್, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಜೀವನ್ ಪ್ರಮಾಣ ಪತ್ರ ಸಲ್ಲಿಸಬೇಕಾ ಬೇಡ ಅಂತ ಹೇಳಿ ಒಂದಿಷ್ಟು ಜನ ಅಂತಿದ್ದಾರಲ್ವ. ಜೀವನ್ ಪ್ರಮಾಣ ಪತ್ರ ಸಲ್ಲಿಸಬೇಕು, ಆದರೆ ಇನ್ನೂ ಅದನ್ನು ಹೇಗೆ ಸಲ್ಲಿಸೋದು ಏನು ಅಂತ ಹೇಳಿ ಹೇಳಿಲ್ಲ. ಹಾಗಾಗಿ ನೀವು ವೇಟ್ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆಯೂ ನಾನು ಮಾಹಿತಿನ ತೆಗೆದುಕೊಂಬರ್ತೀನಿ. ಆವಾಗ ನೀವು ಹೇಗೆ ಸಲ್ಲಿಸೋದು ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿಯ 24, 25 ಏನಾದರೂ ಬಂದಿಲ್ಲ ಅಂದರೆ 26 ಹಾಕುವಾಗನೇ ಒಟ್ಟಿಗೇನೂ ಹಾಕ್ತಾರೆ, ಆ ಸಾಧ್ಯತೆ ಕೂಡ ಇದೆ. ಹೀಗಾಗಿ ನೀವು ಹಾಗೂ ಒಂದೇಟಿಗೆ ಒಂದು 6,000 ಹಣಗಳನ್ನು ಪಡಿಬಹುದಾಗಿದೆ ನಿಮ್ಮ ಖಾತೆಯಲ್ಲಿ. ಹೀಗಾಗಿ ನೀವು ಯಾವುದೇ ರೀತಿಯಾಗಿ ಬಂದಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಇದು ಮಾಡ್ಕೊಳೋ ಅವಶ್ಯಕತೆ ಇಲ್ಲ, ಬಂದೇ ಬರುತ್ತೆ, ಹಾಕೇ ಹಾಕ್ತಾರೆ. ಮತ್ತು ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈಗ ಮೃತರಿಗೆ ಹೋಗುವಂತಹ ದುಡ್ಡು ಮಾತ್ರ ಅದನ್ನು ನಿಲ್ಲಿಸಬೇಕಂತ ಈ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಷ್ಟೇ, ಮತ್ತೇನು ಸಮಸ್ಯೆ ಇಲ್ಲ. ಸೊ ಫ್ರೆಂಡ್ಸ್, ಮತ್ತು ನಿಮಗೇನಾದರೂ ಗೃಹಲಕ್ಷ್ಮಿ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಮತ್ತು ಯಾರ್ಯಾರಿಗೆ ಬಂದಿದೆ ಅನ್ನೋದು ಕೂಡ ನೀವು ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you for watching friends.